ಅಧಿಕಾರಿಗಳು ಇಲ್ಲದೆ ಅನಾಥವಾದ ಇಳಕಲ್ ತಾಲೂಕಿನ ಹಿರೇಸಿಂಗನಗುತ್ತಿ ಗ್ರಾಮ ಪಂಚಾಯತ್ ಕಳೆದ ಮೂರು ತಿಂಗಳಿಂದ ಈ ಪಂಚಾಯತ್ಗೆ ಅಭಿವೃದ್ಧಿ ಅಧಿಕಾರಿ ಇಲ್ಲ, ಸೆಕ್ರೆಟರಿನೂ ಇಲ್ಲ. ಹೀಗಾಗಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಐದು ಹಳ್ಳಿಗಳ ಅಭಿವೃದ್ಧಿಯಲ್ಲ, ಮೂಲಭೂತ ಸೌಕರ್ಯಗಳು ಸಿಗ್ತಾ ಇಲ್ಲ. ಹಾಗೆ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಮಹಾತ್ಮ ಗಾಂಧಿ ರೋಜಗಾರ್ ಯೋಜನೆಯಲ್ಲಿ ರೈತರಿಗೆ, ಬಡ ಕುಟುಂಬದವರಿಗೆ ಕೆಲಸನೂ ಕೊಟ್ಟಿಲ್ಲ. ಮೇಲಧಿಕಾರಿಗಳಿಗೆ ಹಲವು ಬಾರಿ ಮೌಖಿಕವಾಗಿ ಮತ್ತು ಪತ್ರದ ಮುಖೇನ ವಿನಂತಿಸಿದ್ರೂ ಯಾವ ಯಾವ ಕೇರ್ ಕೂಡ ಮಾಡ್ತಾ ಇಲ್ಲ ಅಂತ ಅಲ್ಲಿರುವ ಗ್ರಾಮಸ್ಥರು, ಸದಸ್ಯರು ದೂರಿದ್ದಾರೆ. ಒಂದು ವಾರದಲ್ಲಿ ಅಧಿಕಾರಿಗಳನ್ನ ನೇಮಕ ಮಾಡದಿದ್ರೆ ಇಳಕಲ್ ತಾಲೂಕು ಪಂಚಾಯತ್ ಮುಂದೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಪಿ ಡಿ ಒನ ಕಳಿಸ್ತಿದ್ರೆ ಅಭಿವೃದ್ಧಿ ಅಧಿಕಾರಿ ಇಲ್ಲ ಅಂದಮೇಲೆ ನಮ್ಮೂರು ಅಭಿವೃದ್ಧಿ ಆಗಾಗಿಲ್ಲ. ಏ ಸೆಕ್ರೆಟ್ರಿ ಇಲ್ಲ, ಅಭಿವೃದ್ಧಿ ಇಲ್ಲ, ಇದು ಪಿ ಡಿ ಒ ಇಲ್ಲ. ಹಿಂಗಾಗಿ ನಾವು ಇಳಕಲ್ಲು ತಾಲೂಕು ಪಂಚಾಯತಿಗೆಲ್ಲ ಮನವಿ ಮಾಡೀವಿ, ಆದರೂ ಅವರು ಸ್ಪಂದನೆ ಮಾಡಿಲ್ಲ. ಇನ್ನೊಂದು ವಾರದೊಳಗೆ ಪಿ ಡಿ ಒ ಬರ್ದಿದ್ರೆ ನಾವು ಅದೇ ಇಳಕಲ್ ತಾಲೂಕು ಪಂಚಾಯತಿಗೆ ಬಂದು ಇಡೀ ಐದೇ ಹಳ್ಳಿ ಸೇರಿ ನಾವು ಉಗ್ರ ಹೋರಾಟ ಮಾಡೋದಂತೂ ಸತ್ಯ. ಇನ್ನೊಂದು ವಾರದೊಳಗೆ ನಮ್ಗೆ ಪಿ ಡಿ ಒ ಬೇಕು. ಈ ಇ ಒ ಸಾಹೇಬ್ಗೆ, ಸಿ ಒ ಸಾಹೇಬ್ರಿಗೆ ಎಲ್ಲರಿಗೆ ಮನವಿ ಮಾಡ್ಕೊಂಡು ಕೇಳೋದು ಇಷ್ಟ. ನಾವು ದಯವಿಟ್ಟು ನಮ್ಮ ಮೂಲಭೂತ ಸೌಕರ್ಯ ಬೇಕಾದ್ರೆ ಪಿ ಡಿ ಒ ಬೇಕು. ಉದ್ಯೋಗ ಖಾತ್ರಿ ಕೆಲಸ ಮಾತ್ರ ತಿಂಗಳ ತಿಂಗಳ ಎಲ್ಲ ಪಂಚಾಯತಿ ಕೊಡ್ತಾರೆ. ನಮ್ಮ ಪಂಚಾಯತಿಗಂತೂ ಉದ್ಯೋಗ ಕೆಲಸ ಆರು ತಿಂಗಳಿಗೆ, ಮೂರು ತಿಂಗಳಿಗೆ. ಈಗಂತೂ ಇಲ್ಲ ಇಲ್ಲ ಮೂರು ತಿಂಗಳಿಂದ ಯಾವುದು ಪಿ ಡಿ ಒನೇ ಇಲ್ಲ, ಕೆಲಸನೇ ಇಲ್ಲ. ಉದ್ಯೋಗ ಖಾತ್ರಿ ಕೆಲಸ ಕೊಡ್ರಿ ಅಂತ ಕೇಳಿದ್ರೆ ಪಿ ಡಿ ಒ ಬೇಕಂತಾರೆ. ಯಬ್ಬ ಅವನೇನೋ ತಂಬು ಕೊಡ್ಬೇಕಂತ, ಏನೇನೋ ಕೊಡ್ಬೇಕಂತ. ನಾವೇನು ಮಾಡ್ಬೇಕು ರೈತರು? ತಿಂಗಳ ತಿಂಗಳ ಎಲ್ಲ ಪಂಚಾಯತಿ ನೋಡ್ತೀವಿ ನಾವು. ದಯವಿಟ್ಟು ಇನ್ನೊಂದು ವಾರದಾಗ ನಮಗೆ ಪಿ ಡಿ ಒ ಬರ್ದಿಲ್ಲ ಅಂದ್ರೆ ನಾವು ಅಲ್ಲಿಗೆ ಇಳಕಲ್ಲಿಗೆ ಬಂದು ಹೋರಾಟ ಮಾಡೋದಂತೂ ಸತ್ಯ. ಐದು ಹಳ್ಳಿ ಸೇರಿ ಬರ್ತೀವಿ, ಹಂಗೆ ಬರಂಗಿಲ್ಲ. ಎಲ್ಲರೂ ಬಂದು ಅಲ್ಲಿ ಉಪವಾಸ ಸತ್ಯಾಗ್ರಹ ಮಾಡೋದು. ದಯವಿಟ್ಟು ಇನ್ನೊಂದು ವಾರದೊಳಗೆ ನಮ್ಗೆ ಪಿ ಡಿ ಒನ ಕಳಿಸ್ಕೊಡ್ಬೇಕಂತ ಕೇಳ್ಕೊತೀವಿ ಅಷ್ಟೇ.
ಒಂದು ಅಭಿವೃದ್ಧಿಯ ಕೆಲಸ ಆಗಬೇಕಾದರೆ ಪಿ ಡಿ ಅವರು ಬೇಕು. ಪಂಚಾಯಿತಿ ಅಭಿವೃದ್ಧಿ ಆಗಬೇಕಾದ್ರೆ ಪಿ ಡಿ ಅವರು ಇದ್ರಪ್ಪ ಅಂದ್ರೆ ಈ ಗ್ರಾಮ ಪಂಚಾಯತಿ ಏನು ಬೇಕು, ಜನರ ಮೂಲಭೂತ ಸಮಸ್ಯೆ ಆಗಿರ್ತಕ್ಕಂಥ ನೀರಿನ ವ್ಯವಸ್ಥೆ, ವಿದ್ಯುತ್ತು ಇಂತೆಲ್ಲ ಆಗ್ಬೇಕಾದ್ರೆ ಇಂತೆಲ್ಲ ಪಿ ಡಿ ಅವರು ಬೇಕು. ಇನ್ನೊಂದೇನಪ್ಪ ಅಂದ್ರೆ ಈ ಗ್ರಾಮೀಣ ಭಾಗದಲ್ಲಿ ನಿರುದ್ಯೋಗ ಸಮಸ್ಯೆ ಭಾಳ ಕಾಡ್ತಾ ಇದೆ. ಅದಕ್ಕಾಗಿ ಸರ್ಕಾರವು ತಂದಂಥ ನರೇಗಾ ಯೋಜನೆ, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಂತೆಲ್ಲ ಸಾಕಾರ ಆಗಬೇಕಾದ್ರೆ ಪಿ ಡಿ ಅವರು ಬೇಕು. ಅವರಿದ್ದರಪ್ಪ ಅಂದ್ರೆ ಎಂತೆಲ್ಲ ಎಲ್ಲ ಜನರಿಗೆ ಉದ್ಯೋಗ ಕೊಟ್ಟು ಕಾಶಿ ಅಂತೆಲ್ಲ ಅವರು ಕೂಲಿ ಹಣ ಕೊಡ್ತಾರೆ. ಇದರಿಂದ ಜನರಿಗೆ ಭಾಳ ಸಂತೋಷ ಆಗುತ್ತೆ. ಅದಕ್ಕಾಗಿ ಕಳೆದ ಮೂರು ತಿಂಗಳಿಂದ ನಮ್ಮ ಗ್ರಾಮ ಪಂಚಾಯತಿಗೆ ಪಿ ಡಿ ಅವರಿಲ್ಲ. ಹಿಂಗಾಗಿ ಅಂತೆಲ್ಲ ನಮ್ಮ ಊರಿನ ಅಭಿವೃದ್ಧಿ ಕೆಲಸ ಸುತ್ತಮುತ್ತಲಿನ ಹಳ್ಳಿ ಕೆಲಸ ಯಾವ ಆಗ್ಯವಲ್ಲ. ಅದಕ್ಕಾಗಿ ಶಾಸಕರು ಎಂತೆಲ್ಲ ದೊಡ್ಡ ಮನಸ್ಸು ಮಾಡಿ ಪಕ್ಷಭೇದ ಮರೆತು ಈ ನಮ್ಮ ಊರಿಗೆ ಅಂತೆಲ್ಲ ಬೇಗನೆ ಅಂತೆಲ್ಲ ಪಿ ಡಿ ಅವ್ರನ್ನ ಎಂತೆಲ್ಲ ವರ್ಗಾವಣೆ ಮಾಡಿದ್ರಪ್ಪ ಅಂದ್ರೆ ನಮ್ಮ ಊರು ಅಭಿವೃದ್ಧಿ ಆಗುತ್ತೆ, ಎಲ್ಲ ಜನರಿಗೆ ಸಂಧಿಸಂತ ಹೇಳಿ ನಾನು.
ಪಿ ಡಿ ಒ ಇದ್ದರೆ ಎಲ್ಲವೂ ಕೆಲಸ ಆಗ್ತದೆ. ಒಂದು ಉತ್ತಾರ ಬೇಕಾದ್ರೂ ಒಂದು ಉತ್ತಾರ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಊರಾಗ ಬಲ್ಬ್ ಸರಿ ಇಲ್ಲ, ಊರು ಸ್ವಚ್ಛ ಬೇಕು. ಇವೆಲ್ಲ ಪಂಚಾಯ್ತಿ ಸಲುವು ಮಾಡಿರ್ತಾರೆ. ಅಭಿವೃದ್ಧಿ ಕೆಲ್ಸಕ್ಕೆ ಮಾಡ್ತಾರೋ ಏನು ಬೇಡೋ ಏನು ಎಂತ ಯಾತಕ್ಕೋಸ್ಕರವಾಗಿ ತೆಗಿತಾರೆ ಇವರು. ಪಿ ಡಿ ಒನ ಆದಷ್ಟು ದ ಬರಮಾಡ್ಬೇಕಂತೇಳಿ ನಮ್ಮ.
ದೇವಪ್ಪ ಮಾಕಳ ಅಂತೇಳಿ ನಮ್ಮ ಮಿಸ್ಸಸ್ ಈಗ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು. ಅವರು ಹೆಣ್ಮಕ್ಳು ಯಾವುದೇ ಕೆಲಸ ಮಾಡೋಕೆ ಆಗ್ಲಿಕ್ಕೆ ನಮಗೆ ಹೇಳಿರ್ತಾರೆ. ನೀರು ಕುಡಿಯೋ ನೀರಿನ ದೊಡ್ಡ ಸಮಸ್ಯೆ ಐತಿ. ಹದಿನೈದು ದಿವ್ಸಕ್ಕೆ ಒಂದು ವಾರಕ್ಕೆ ಪೈಪ್ ಹೊಡ್ಯೋದು, ನಾವು ಅಧ್ಯಕ್ಷರು ಫೋನ್ ಮಾಡೋದು, ಅವರು ಪದೇ ಪದೇ ನಮ್ಮ ಮಾತು ಕೇ ಹ್ಞೂ ಅಂದ್ ಕಾಸಿ ಎಷ್ಟೋ ಸಲ ಅವ್ರು ಹೆಲ್ಪ್ ಮಾಡ್ಯಾರ. ಕೈಲಿ ಅವ್ರ ರೊಕ್ಕ ಹಾಕಿ ಕಾಸಿ ಪೈಪ್ ಹಾಕ್ಸೋದು ಅದಾಗಲಿ, ಈಗ ಶಿಲ್ಪರಿಗೆ ಅವರು ಒಂದು ಪರ್ಮಿಷನ್ ಕೊಡ್ಸೋಕ್ಕಾಗಲ್ಲ ನಾವು ಅಧಿಕಾರದಾಗಿದ್ದು. ಆ ಮಟ್ಟಕ್ಕೆ ಬಂದು ನಿಂತೈತಿ. ಮೂರು ತಿಂಗಳಾಯ್ತು, ಒಬ್ರು ಪಿ ಡಿ ಹಾಕವಲ್ರು. ಸುಮ್ಮನೆ ಅವ್ರು ಹಂಗೆ ಯಾರ, ಇವ್ರು ಹಿಂಗೆ ಯಾರ, ಆ ಪಂಚಾಯತಿ ಅಲ್ಲಿ ಬೇರೆ ನಡ್ಕೊಂತ ಹಿಂಗೆ ಹೊಂಟ್ರ. ನೀವು ಈ ಮೂಲಕ ಹೇಳೋದಂದ್ರೆ ಒಂದು ಪಿ ಡಿ ಒ ನಮ್ಗೆ ನೇಮಕ ಮಾಡ್ಬೇಕಂತ ಇಷ್ಟ ನಾವು.
ಹಿರೇಸುಂಕಿ ಗ್ರಾಮ ಪಂಚಾಯತ್ ಸದಸ್ಯನಾದ ನಾನು ವೆಂಕನಗೌಡ ಮಹಾಂತಗೌಡ ಆದಾಪುರ. ನಾನು ಇ ಅವರಿಗೆ, ಸಿ ಒ ಅವರಿಗೆ ತಮ್ಮಲ್ಲಿ ಕೇಳ್ಕೊಂಡು ಮೂರು ತಿಂಗಳಾಯಿತು, ಒಬ್ಬ ಕಾರ್ಯದರ್ಶಿನೂ ಇರೋದಿಲ್ಲ, ಒಬ್ಬ ಪಿ ಡಿ ಒನೂ ಬಂದಿರೋದಿಲ್ಲ. ನಾವು ಮೂಲಭೂತ ಸೌಕರ್ಯ ಒದಗಿಸಲಿಕ್ಕೆ ನಮ್ಮ ಕಡೆಯಿಂದ ಸಾಧ್ಯ ಆಗ್ತಾ ಇಲ್ಲ. ಪಬ್ಲಿಕ್ ನಮಗೆ ಕ್ವಶನ್ ಮಾಡಕ್ಕೆ ಮೆಂಬರ್ ಆಗಿ ಏನು ಮಾಡ್ತೀರಿ ನೀವು? ಅಷ್ಟೂ ಮಾಡೋಕ್ಕಾಗಲ್ಲ, ಒಂದು ಉತ್ತಾರ ಕೊಡೋಕ್ಕಾಗವಲ್ದು. ಹಿಂಗಾಗಿ ನಮಗೆ ಅವರು ಇಬ್ಬರಿಗೆ, ಸಿ ಒ ಅವರಿಗೆ, ಇ ಅವರಿಗೆ ಮ ಈ ಮು ನಿಮ್ಮ ಮೂಲಕ ನಾವು ಮನವಿ ಮಾಡ್ಕೊಳೋದು ಏನಂದರೆ, ನಮ್ಗೆ ಹದಿನೈದು ದಿನದ ಒಳಗಾಗಿ ಪಿ ಡಿ ಒ ಸೆಕ್ರೆಟ್ರಿ ಒದಗಿಸ್ಬೇಕಾಗಿ ನಿಮ್ಮ ಮೂಲಕ ತಿಳ್ಕೊ.
ಕೃಷ್ಣಾಪುರ ಗ್ರಾಮದ ಸದಸ್ಯನಾಗಿ ಮಲ್ಲಪ್ಪ ಜ್ಞಾನಪ್ಪ ವಜ್ಜಲ್. ಇವಾಗ ಪಬ್ಲಿಕ್ಕಿಗೆ ಏನೂ ನಮ್ಗೆ ಸಮಸ್ಯೆ ಪರಿಹಾರ ಮಾಡೋಕ್ಕಾಗ್ತಾ ಇಲ್ಲ. ಪಿ ಡಿ ಒದವರು ಇರಲಾರದ ಕಾರಣಕ್ಕೆ ಏನೂ ಆಗ್ತಾಯಿಲ್ಲ. ನೀರು ಬಿಡೋಕ್ಕೂ ಒಂದು ಪೈಪ್ ಹೊಡೆದ್ರೆ ಹಾಕಕ್ಕೆ ನಮ್ಗೆ ಇದಾಗವಲ್ದು. ಎಷ್ಟೋ ಒಂದು ನಾವು ಕೈಲಿ ಹಾಕಿ ಹಾಕಿ ಮಾಡಿದ್ರೂ ನಮ್ಗೆ ಒಳ್ಳೆ ಅದನ್ನು ಇದು ತಿರು ಇದಾಗವಲ್ದು, ಕರೋನ ಆಗಲ್ದು. ಹಿಂಗಾಗಿ ನಮ್ಗೆ ಒಂದು ಅಧಿಕಾರಿ ಇದ್ರೆ ನಮ್ಗೆ ಹೇಳ್ಕೆನಕ ಕೇಳ್ಕೆನಕ ಹಾಕ್ಸಕ ಒಂದು ಇದು ಇರ್ತೈತೆ, ದಾರಿ ಇರ್ತೈತಿ. ಹಿಂಗಾಗಿ ಒಟ್ಟು ಈ ನಮ್ಮ ಪಂಚಾಯತಿ ಕಡೆಗೆ ಒಬ್ಬರು ಅಧಿಕಾರಿಗಳು ತಿರುಗಿ ಕೂಡ ನೋಡವಲ್ರು.
ಐದು ಹಳ್ಳಿಗಳು ಬರ್ತಾವ.
ಹಿಂಗಾಗಿ.
ಆ ಐದು ಹಳ್ಳಿಗಳಿಗೂ ಯಾವುದೇ ರೀತಿಯಾದಂಥ ಒಂದು ಸ ಮೂಲ ಸೌಕರ್ಯಗಳು ಜನರಿಗೆ ಒದಗಿಸ್ತಾ ಒದಗಿಸೋಕೆ ಆಗ್ತಾ ಇಲ್ಲ. ಅದು ಯಾಕೆ ಆಗ್ತಾ ಇಲ್ಲ ಅಂದರೆ ಪಿ ಡಿ ಒ ಸಮಸ್ಯೆ ಇರೋದ್ರಿಂದ ಯಾರು ಅಧ್ಯಕ್ಷರು ಏನೂ ಮಾಡೋಕ್ಕಾಗಲ್ಲ, ಮೆಂಬರ್ಸ್ನ ಏನೂ ಮಾಡೋಕ್ಕಾಗಲ್ಲ, ಯಾವ ಜನರು ಏನೂ ಮಾಡೋಕ್ಕಾಗಲ್ಲ. ಆದ ಕಾರಣ ನಮ್ಮ ಹಿರೇಶಮುತ್ತಿ ಗ್ರಾಮ ಪಂಚಾಯತಿಗೆ ಆದಷ್ಟು ಬೇಗನೆ ಈ ಹದಿನೈದು ದಿನಗಳಲ್ಲಿ ಪಿ ಡಿ ಒಗಳನ್ನು ಒದಗಿಸಬೇಕಾಗಿ ತಮ್ಮಲ್ಲಿ ಯಾರಾದರೂ ಸರ್ಕಾರಿ ಅಧಿಕಾರಿಗಳೇ ಇರಲಿ, ಇಲ್ಲ ಶಾಸಕರೇ ಇರಲಿ, ಅವ್ರಿಗಿಂತ ಮೇಲಿನವರೇ ಇರಲಿ, ಕೆಳಗಿನವರು ಇರಲಿ, ಆದಷ್ಟು ಬೇಗ ನಾವು ಯಾರಂದ್ರೆ ಪಬ್ಲಿಕ್ ನಮ್ಮನ್ನು ಕೇಳುವಂಥ ಒಂದು ಸ್ವತಂತ್ರ ನಮ್ಮ ಹತ್ರ ಐತಿ. ನಾವು ಆದ ಕಾರಣ ಆದಷ್ಟು ಬೇಗನೆ ಹದಿನೈದು ದಿನದಾಗ ನಮ್ಮ ಮೂಲ ಸೌಕರ್ಯಗಳಿಗೆ ಯಾರು ತಂಟೆ ತಕರಾರು ಮಾಡದಂತೆ ಅದನ್ನು ಒದಗಿಸಿಕೊಡ್ಲಿಕ್ಕೋಸ್ಕರ ಪಿ ಡಿ ಒಗಳನ್ನು ನೇಮಕ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಕಡೆಯಿಂದ ನಾವು ವಿಜ್ಞಾಪಿಸಿಕೊಳ್ಳೋದೇನಂತಂದ್ರೆ, ಇಲ್ಲಿ ಏನಾಗಿದೆ ಅಂತಂದ್ರೆ ಮೂರು ತಿಂಗಳಾಯಿತು. ಮೂರು ತಿಂಗಳದಿಂದ ಒಬ್ಬರ ಮೊದಲಿನ ಅಧಿಕಾರಿಗಳು ತಮ್ಮದು ಏನೋ ಸಮಸ್ಯೆಯಿಂದ ಅವ್ರನ್ನ ಶಿವ ಅವರು ಸಸ್ಪೆಂಡ್ ಮಾಡಿದರು. ಸಸ್ಪೆಂಡ್ ಮಾಡಿದ ನಂತರ ಇಲ್ಲಿ ಏನಾಗಿದೆಪ್ಪ ಅಂತಂದ್ರೆ ದಿನನಿತ್ಯನೂ ಕೂಡ ಈ ಸಾರ್ವಜನಿಕರು ಒಂದು ಉತ್ತಾರಕ್ಕೆ ಬರ್ತಾರ, ಒಂದು ಲೈಟಿನ ವ್ಯವಸ್ಥೆ ಇಲ್ಲ ಅಂತಾರ, ಒಂದು ಮೂಲಭೂತ ಸೌಕರ್ಯ ಈ ಗಟಾರ ಸ್ವಚ್ಛಗೊಳಿಸೋದಿರಲಿ, ಒಂದು ಯಾವುದೇ ಒಂದು ಸಮಸ್ಯೆ ಇರಲಿ. ಯಾಕಂದ್ರೆ ಗ್ರಾಮ ಪಂಚಾಯತಿ ಅಂತಂದ್ರೆ ಮುಖ್ಯ ನಮ್ಗೆ ಅವಶ್ಯಕತೆ ಇದೆ. ಈ ಅವಶ್ಯಕತೆಯಿಂದ ತುಂಬ ನಾವು ಎಲ್ಲ ಈ ಎಲ್ಲ ಐದು ಹಳ್ಳಿ ಗ್ರಾಮಸ್ಥರು ವಂಚಿತರಾಗಿವಿ. ಯಾಕೆ ವಂಚಿತರಾಗಿರಪ್ಪ ಅಂತಂದ್ರೆ ಈಗ ಈ ಇಲ್ಲಿ ನಡೆಸ್ತಕ್ಕಂಥ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡಿದ್ರಂದ್ರೆ ಜನರಿಗೆ ಏನಾರ ಮುಟ್ತದ, ಇಲ್ಲ ಅಂತಂದ್ರೆ ಇದು ಇಷ್ಟು ಸಮಸ್ಯೆ ಆಗಿ ಹೋಗ್ತೈತಿ. ಈ ಮಾನ್ಯ ಈ ಏನು ಶಾಸಕರು ಕೂಡ ಈ ನಮ್ಮ ಗ್ರಾಮ ಪಂಚಾಯತಿಗೆ ಗಮನ ಹರಿಸಿ ಅವ್ರು ಅವ್ರ ಹತ್ರ ಏನು ನಾವು ವಿಜ್ಞಾಪಿಸಿಕೊಳ್ಳೋದಂತಂದ್ರೆ ಅವರು ಇದು ಈ ತಾಲೂಕಿಗೆ ಶಾಸಕರು ಅವರು. ಯಾಕಂದ್ರೆ ಈಗ ಅವ್ರು ಶಾಸಕರಾಗಿರೋದ್ರೆ ನಮಗೂ ಶಾಸಕರು ಎಲ್ಲರಿಗೂ ಪಕ್ಷ ಭೇದ ಭೇದ ಮರೆತು ಕೂಡಲೇ ಒಬ್ಬರನ್ನ ಅಧಿಕಾರಿಗಳನ್ನ ನೇಮಿಸ್ಬೇಕು. ಈಗ ಈಗಾಗಲೇ ನಾವು ಈ ಕಾರ್ಯನಿರ್ವಾಹಕ ಅಧಿಕಾರಿ ಇಳಕಲ್ ಅವರು ಕೂಡ ಅವ್ರಿಗೆ ಗಮನಕ್ಕೆ ತಂದೀವಿ, ಈ ಶಿವ ಅವರಿಗೂ ಫೋನ್ ಮುಖಾಂತರ ಗಮನಕ್ಕೆ ತಂದೀವಿ, ಡಿ ಎಸ್ ಒನ್ ಅವ್ರಿಗೆ ಕೂಡ ನಾವು ಮನೆ ಇದು ಗಮನಕ್ಕೆ ತಂದೀವಿ. ಈ ಈ ರೀತಿಯಿಂದ ನಮ್ಗೆ ಏನು ಸಮಸ್ಯೆ ಆಗಿದೆ ಅಂತಂದ್ರೆ ಗ್ರಾಮದಲ್ಲಿ ಯಾ ಎಲ್ಲ ಎಲ್ಲ ಪಕ್ಷದವರು ಇರ್ತಾರ. ಅದಕ್ಕೆ ಈ ಎಲ್ಲರಿಗೂ ಒಂದು ಒಳ್ಳೆಯ ಕೆಲಸ ಆಗ್ಬೇಕಂದ್ರೆ ಗ್ರಾಮಸ್ಥರು ಎಲ್ಲರೂ ನಿಂದಿಸ್ಬೇಕಂದ್ರೆ, ಯಾಕಂದ್ರೆ ಇಲ್ಲಿ ನೂರ ಒಂದು ಸೇವೆಗಳದಾವ ಈ ಗ್ರಾಮ ಪಂಚಾಯತಿ ಒಳಗೆ. ಈಗ ಇದು ಇದೇ ರೀತಿ ಹೋದ್ರೆ ಮುಂದೆ ನಾವು ಉಗ್ರ ಹೋರಾಟ ಮಾಡ್ಬೇಕಾಗತ್ತ. ಗ್ರಾಮಸ್ಥರು ಸುಮ್ಮ ಕೊಡಕ್ಕೆ ಬರೋದಿಲ್ಲ. ಯಾಕಂತಂದ್ರೆ ಯಾಕ ಈಗ ನಾವು ಮನವಿ ಕೊಟ್ಟಿವಿ, ಅದಕ್ಕೂ ಅವ್ರು ಸ್ಪಂದನೆ ಮಾಡಲಿಲ್ಲ. ಮತ್ತು ಮುಂದೆ ಏನೈತಿ, ಗ್ರಾಮ ಪಂಚಾಯತಿಗೆ ನಾವು ಒಂದು ಪೊಲೀಸ್ ಸ್ಟೇಷನ್ಗೆ ಒಂದು ಕಾರ್ಯನಿರ್ವ ನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಕೊಟ್ಟು ನಾವೀಗ ಸ್ಟ್ರೈಕ್ ಮಾಡ್ಬೇಕಾಗತ್ತೆ. ಸ್ಟ್ರೈಕ್ ಆಮರಣ ಉಪವಾಸದ ಅಧ್ಯಕ್ಷರನ್ನು ಒಳಗೊಂಡಂತೆ ಎಲ್ಲ ಗ್ರಾಮದ ಸದಸ್ಯರು ಕೂಡ ನಾವು ಇನ್ನು ಸ್ಟ್ರೈಕ್ ಮಾಡ್ಬೇಕಾಗ್ತೈತಿ. ಆ ಅದಕ್ಕೆ ಈ ನಮ್ಮ ಬಾಗಲಕೋಟೆ ಜಿಲ್ಲಾ ಪಂಚಾಯತಿಯ ಶಿವ ಅವರು ಇದು ಗಮನ ಹರಿಸಿ ಈ ಇಲ್ಲೇನು ವರದಿಯನ್ನು ನಮ್ಮ ಇಳಕಲ್ ಕಾರ್ಯನಿರ್ವ ನಿರ್ವಾಹಕ ಅಧಿಕಾರಿಗಳು ಅವ್ರಿಗೆ ಮುಟ್ಟಿಸಿ ಕೂಡಲೇ ಈ ನಾಳೆನ ಈ ಸೋಮವಾರ ಅನ್ನೋದ್ರೊಳಗೆ ಒಬ್ಬ ಪಿ ಡಿ ಅಧಿಕಾರಿಗಳನ್ನು ನೇಮಿಸ್ಬೇಕಂತೇಳಿ ನಾನು ನಿಮ್ಮ ಒಂದು ಜನತಾ ಟಿ ವಿಯಲ್ಲಿ ವಿಜ್ಞಾಪಿಸಿಕೊಳ್ತೇನೆ.
ಮತ್ತೆ ಸಿಗೋಣ ಮುಂದಿನ ಪಂಚಾಯತ್ನೊಂದಿಗೆ. ನಮಸ್ಕಾರ.